ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ನಾಳೆ ಪೋಲೆಂಡ್ಗೆ ಪ್ರಧಾನಿ ಮೋದಿ ಭೇಟಿ, ಇಪ್ಪತ್ಮೂರರಂದು ಉಕ್ರೇನ್ ಪ್ರವಾಸ, ನಲವತ್ತೈದು ವರ್ಷಗಳಲ್ಲೇ ಮೊದಲು. ಮುಡಾ ಪ್ರಕರಣ, ಮುಖ್ಯಮಂತ್ರಿ ಹತ್ತು ದಿನ ನಿರಾಳ, ಇದೇ ಇಪ್ಪತ್ತೊಂಬತ್ತರವರೆಗೆ ಕ್ರಮ ಬೇಡ ಹೈಕೋರ್ಟ್. ಮಂಕಿ ಪಾಕ್ಸ್, ವಿಮಾನ ನಿಲ್ದಾಣಗಳಲ್ಲಿ ನಿಗಾ ವಹಿಸಿ. ತ್ರಿವಳಿ ತಲಾಕ್ ಕೇಂದ್ರದ ಅಫಿಡವಿಟ್ ಸುಪ್ರೀಂ ಕೋರ್ಟ್ನಲ್ಲಿ ಸಮರ್ಥಿಸಿಕೊಂಡ ಸರ್ಕಾರ. ಬೆಂಗಳೂರಿನಲ್ಲಿ ಹತ್ತನೇ ಏಷ್ಯನ್ ಟೇಕ್ವಾಂಡೋ ಕೂಟ ನಾಳೆಯಿಂದ, ಇಪ್ಪತ್ತೆಂಟು ದೇಶಗಳ ಏಳ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಭಾಗಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಧ್ಯ ಕರ್ನಾಟಕದಲ್ಲಿ ವರ್ಷಧಾರೆ, ಕೊಪ್ಪಳ ಜಿಲ್ಲೆಯಲ್ಲಿ ಶಾಲೆ ದೇವಾಲಯಕ್ಕೆ ನುಗ್ಗಿದ ನೀರು. ಇಂಧನ ಉಳಿತಾಯಕ್ಕೆ ಉತ್ತೇಜನ, ಇವಿ ಚಾರ್ಜಿಂಗ್ ಕೇಂದ್ರ ಸ್ಥಾಪನೆ, ರಾಜ್ಯ ಪ್ರಥಮ, ರಾಜ್ಯದಲ್ಲಿವೆ ಒಟ್ಟು ಐದು ಸಾವಿರದ ಏಳ್ನೂರ ಅರವತ್ತೈದು ಇವಿ ಚಾರ್ಜಿಂಗ್ ಸ್ಟೇಷನ್. ನಗರದಲ್ಲಿ ಹೆಚ್ಚುತ್ತಿರುವ ತಾಪಮಾನ ಆರೋಗ್ಯದ ಮೇಲೆ ಪರಿಣಾಮ. ಜನಪ್ರಿಯತೆಯಲ್ಲಿ ಟ್ರಂಪ್ ಹಿಂದಿಕ್ಕಿದ ಕಮಲಾ ಹ್ಯಾರಿಸ್. ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್, ಆರು ಮಂದಿ ಕನ್ನಡಿಗರಿಗೆ ಸ್ಥಾನ.